ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಫ್ರೆಂಡ್ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರ ಖಾತೆಗೆ ಎರಡೆರಡು ಸಾವಿರ ರೂಪಾಯಿ ಹಣ ಯಾಕೆ ಬರ್ತಾ ಇಲ್ಲ, ಸರ್ಕಾರ ಏನಾರ ಸ್ಟಾಪ್ ಮಾಡ್ತಾ, ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಹೊಸ್ದಾಗಿ ವಿಡಿಯೋ ನೋಡೋಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಬ್ಸ್ಕ್ರೈಬ್ ಆಗಿರೋ ಒಂದು ಲೈಕ್ ಮಾಡಿ. ದಯವಿಟ್ಟು ಈ ವಿಡಿಯೋಕ್ಕೆ ಒಂದು ನೂರು ಇನ್ನೂರು ಲೈಕ್ ಎಕ್ಸ್ಪೆಕ್ಟ್ ಮಾಡ್ತೀನಿ, ದಯವಿಟ್ಟು ವಿಡಿಯೋ ಲೈಕ್ ಮಾಡಿ ಅಂತ ಹೇಳ್ತಾ ಗೃಹಲಕ್ಷ್ಮಿ ಬಗ್ಗೆ ಮಾತಾಡೋಣ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರ ಖಾತೆಗೆ ಎರಡೆರಡು ಸಾವಿರ ರೂಪಾಯಿ ಹಣ ಜಮಾ ಎರಡು ತಿಂಗಳಿಂದ ಆಯ್ತಾ ಇಲ್ಲ. ಸುಮಾರು ಎರಡು ಕಂತುಗಳು ಇಲ್ಲಿ ಜಮಾ ಆಯ್ತಿಲ್ಲ. ಮತ್ತು ಸುಮಾರು ಜನಕ್ಕೆ ಆ ಒಂಬತ್ತು ಹತ್ತು ಕಂತೂ ಸಹ ಬಂದಿಲ್ಲ, ಎಂಟನೇ ಕಂತಿನೂ ಸಹ ಬಂದಿಲ್ಲ. ಇವೆಲ್ಲ ನಿಮಗೆ ಸರ್ಕಾರದವರು ಇದು ನಿಲ್ಲಿಸ್ಬಿಡ್ತಾರ ಅಂತ ಸಾಕಷ್ಟು ಮಹಿಳೆಯರು ಇಲ್ಲಿ ಆತಂಕಗೊಂಡಿದ್ದರು. ಯಾಕೆಂದರೆ ಎರಡು ಸಾವಿರ ರೂಪಾಯಿಂದು ಸಾಕಷ್ಟು ಮನೆಯ ಹಳ್ಳಿ ಜನ ಮಹಿಳೆಯರಿಗೆ ತುಂಬ ಉಪಯೋಗ ಆಗುವಂಥದ್ದು, ಮತ್ತು ವಯಸ್ಸಾದವರು ಅವರಿಗೆ ಉಪಯೋಗ ಆದಂತಹ ಗ್ಯಾರಂಟಿಗಳಲ್ಲಿ ಒಂದು ಅದೊಂದು ಸ್ಕೀಮ್ ಅಂತಲೇ ಹೇಳ್ಬೋದು. ವಯಸ್ಸಾದಂಥವ್ರಿಗೆ ಮತ್ತು ಬಡವರಿಗೆ ಇದು ಅನುಕೂಲವಾಗುವಂತಹ ಒಂದು ಸ್ಕೀಮು ಅಂತಲೇ ಹೇಳ್ಬೋದು. ಫ್ರೆಂಡ್, ಇಲ್ಲಿ ಸಾಕಷ್ಟು ಮಹಿಳೆಯರು ಹಳ್ಳಿಗಳಲ್ಲಿ ಅಲ್ಲಿ ಹೋದಾಗ ಗೃಹಲಕ್ಷ್ಮಿ ಯೋಜನೆಯಡಿ ಮಹಿಳೆಯರಿಗೆ ಹಣ ಬರ್ತಾಯಿಲ್ಲ, ನಿಲ್ಲಿಸ್ಬಿಟ್ಟಿದ್ದಾರೆ ಸರ್ ಅಂತ ಸಾಕಷ್ಟು ಇಲ್ಲಿ ವಿಷಯ ಕೇಳಿದರು. ಖಂಡಿತವಾಗಿ ನಿಲ್ಲಿಸಿಲ್ಲ ಹಣ. ಈಗ ಇತ್ತೀಚಿನ ದಿನಗಳಲ್ಲಿ ಅಂದರೆ ನಿನ್ನೆ ರೀಸೆಂಟಾಗಿ ಬಳ್ಳಾರಿಯಲ್ಲಿ ಏನೋ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ, ಆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನಾವು ಯಾವುದೇ ಕಾರಣಕ್ಕೆ ಹಣ ನಿಲ್ಲಿಸಿಲ್ಲ. ಸದ್ಯಕ್ಕೆ S T S C S T ಅವರಿಗೆ ಹಣ ನಾವು ಬಿಡುಗಡೆ ಮಾಡಿದ್ದೀವಿ. ಅವ್ರಿಗೆ ಯಾರೇ ಎಸ್ ಸಿ ಎಸ್ ಟಿ ಅವ್ರಿಗೆ ಏನು ಹಣ ಮಹಿಳೆಯರ ಖಾತೆಗೆ ಎರಡು ಎರಡು ಸಾವಿರ ರೂಪಾಯಿ ಜಮಾ ಮಾಡಿದ್ದೀವಿ. ಇನ್ನು ಎಲ್ಲ ಹಣನ ಟ್ರೆಜರಿಗೆ ಕಳಿಸಿದ್ದೀವಿ. ನೆಕ್ಸ್ಟ್ ಇನ್ನು ಎರಡು ದಿವಸ ಮೂರು ದಿವಸದೊಳಗೆ ನಿಮ್ಮ ನಿಮ್ಮ ಖಾತೆಗೆ ಹಣ ಜಮಾ ಆಗುತ್ತೆ. ಏನು ಬ್ಯಾಲೆನ್ಸ್ ಇರೋಂಥವ್ರಿಗೆ ಇನ್ನು ಕೇವಲ ಇನ್ನು ಮೂರು ದಿವಸದೊಳಗೆ ಹಣ ಜಮಾ ಆಗುತ್ತೆ. ಎಲ್ಲ ಟ್ರೆಜರಿಗೆಲ್ಲ ಕಳಿಸಿದ್ದೀವಿ, ಅವರ ಖಾತೆಗೆ ಹಣ ಜಮಾ ಆಗುತ್ತೆ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸಿದ್ದಾರೆ. ಸರ್ಕಾರ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇದು ಖಂಡಿತವಾಗಿ ಹಣ ಇನ್ನು ಮೂರು ದಿವಸದ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರಿಗೆ ಏನು ಹಣ ಬಂದಿರೋದಾರೋ ಅಂಥವ್ರಿಗೆ ಇಲ್ಲಿ ಬರುತ್ತೆ. ಫ್ರೆಂಡ್, ಅವ್ರು ಹೇಳ್ತಾ ಇರೋದು ನಾವು ಎರಡು ತಿಂಗಳು ಹಣ ಕೊಡಬೇಕು, ಜೂನ್ ಜುಲೈ ತಿಂಗಳು ಕೊಡಬೇಕು. ಸದ್ಯದಲ್ಲೇ ನಾವು ಜೂ ಜೂನ್ ತಿಂಗಳದು ಹಣ ಕೊಡ್ತೀವಿ. ಈಗ ಒಂದು ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಇನ್ನು ನೆಕ್ಸ್ಟು ಜುಲೈ ತಿಂಗಳದು ಈ ತಿಂಗಳು ಹದಿನೈದರ ಮೇಲೆ ಎಲ್ಲ ಖಾತೆ ಜಮಾ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಅಂದರೆ ಈಗ ಸದ್ಯಕ್ಕೆ ಜೂನ್ ತಿಂಗಳದು ಹಣ ನಾವು ಕೊಡ್ತೀವಿ, ಜುಲೈ ತಿಂಗಳದು ಇದೇ ತಿಂಗಳು ಜುಲೈ ಹದಿನೈದರ ಮೇಲೆ ನಂತರ ಅವರ ಅಕೌಂಟಿಗೆ ನಾವು ಹಾಕ್ತೀವಿ ಅಂತೇಳಿ ಕ್ಲಿಯರಾಗಿ ತಿಳಿಸಿದ್ದಾರೆ. ಅಂತೂ ಇಂತೂ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕ್ಲಿಯರಾಗಿ ತಿಳಿಸಿದ್ದಾರೆ. ಗುಡ್ ನ್ಯೂಸ್ ಅಂತ ಕೊಟ್ಟಿದ್ದಾರೆ. ಸದ್ಯಕ್ಕೆ ಯಾವುದೇ ಕಾರಣಕ್ಕೂ ಇದು ಸ್ಕೀಮ್ ನಿಲ್ಲಿಸಲ್ಲ. ಗೃಹಲಕ್ಷ್ಮಿದೇ ಆಗಿರ್ಬೋದು, ಗೃಹಜ್ಯೋತಿದೇ ಆಗಿರ್ಬೋದು, ಉಚಿತ ಬಸ್ದೇ ಆಗಿರ್ಬೋದು, ಅದು ಯಾವುದೋ ನಮ್ಮ ಸರ್ಕಾರದ ಸ್ಕೀಮ್ಗಳು, ಗ್ಯಾರಂಟಿಗಳು ನಾವು ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸಲ್ಲ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸಿದ್ದಾರೆ. ಇದೇ ಥರ ನೆಕ್ಸ್ಟ್ ನಿಮಗೆ ಗೃಹಲಕ್ಷ್ಮಿ ಯೋಜನೆದು ಯಾವುದೇ ಕಾರಣಕ್ಕೂ ಇಲ್ಲಿ ಹಣ ಸದ್ಯಕ್ಕೆ ಇನ್ನು ಎರಡು ದಿನ ಮೂರು ದಿನದೊಳಗೆ ನಿಮಗೆ ಖಂಡಿತವಾಗಿ ನಿಮ್ಮ ನಿಮ್ಮ ಅಕೌಂಟಿಗೆ ಜಮಾ ಆಗುತ್ತೆ ಅಂತ ಇಲ್ಲಿ ತಿಳಿಸಿದ್ದಾರೆ ಅಂತ ಹೇಳ್ತೀನಿ. ಮತ್ತು ಈಗಾಗಲೇ ಎಸ್ ಸಿ ಎಸ್ ಟಿ ಹಣ ಬಿಡುಗಡೆ ಮಾಡಿದ್ದೀವಿ, ಅವ್ರ ಖಾತೆಗೆ ಜಮಾ ಆಗಿದೆನೋ ಅಂತಲೂ ಸಹ ತಿಳಿಸಿದ್ರು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಹಣ ಬಂದಿದೆ, ದಯವಿಟ್ಟು ವಿಡಿಯೋ ನೋಡೋ ಅಂಥವ್ರು ಕಮೆಂಟಲ್ಲಿ ಹಣ ಬಂದಿದೆ ಅಂತ ಹಾಕಿ, ಬರ್ದಿಲ್ದವ್ರಿಗೂ ಸಹ ಬರ್ದಿಲ್ಲ ಅಂತ ಹಾಕಿ. ಎಂದು ಅಂದರೆ.